Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ಬೆಳಗಾವಿಯ ಕಿತ್ತೂರು ಮೃಗಾಲಯದಲ್ಲಿ ಕಳೆದ ರಾತ್ರಿ ಮತ್ತೊಂದು ಕೃಷ್ಣ ಮೃಗ ಸಾವನ್ನಪ್ಪಿದೆ. ಕೃಷ್ಣ ಮೃಗಗಳ ಸಾವಿನ ಸಂಖ್ಯೆ ಇಪ್ಪತ್ತೊಂಬತ್ತಕ್ಕೆ ಏರಿಕೆಯಾಗಿದೆ. ಇನ್ನುಳಿದ ಒಂಬತ್ತು ಕೃಷ್ಣ ಮೃಗಗಳಿಗೆ ಆರೈಕೆ ಮುಂದುವರಿಸಲಾಗಿದೆ. ನಿನ್ನೆ ಒಂದೇ ದಿನ ಇಪ್ಪತ್ತು ಕೃಷ್ಣ ಮೃಗಗಳು ಸಾವನ್ನಪ್ಪಿದ್ವು. ನವೆಂಬರ್ ಹದಿಮೂರರಂದು ಎಂಟು ಕೃಷ್ಣ ಮೃಗಗಳು ಸಾವನ್ನಪ್ಪಿದ್ವು. ಅದಾದ ಬಳಿಕ ನಿನ್ನೆ ಒಂದೇ ದಿನ ಇಪ್ಪತ್ತು ಕೃಷ್ಣ ಮೃಗಗಳು ಸಾವಾಗಿತ್ತು. ಇದಕ್ಕೆಲ್ಲ ಯಾರು ಹೊಣೆ, ಯಾರ ಕಾರಣ, ಯಾರ ನಿರ್ಲಕ್ಷ್ಯ? ಹೀಗೆ ಅನೇಕ ಪ್ರಶ್ನೆಗಳು ಉದ್ಭವಿಸ್ತಾ ಇದೆ. ಕಳೆದ ರಾತ್ರಿ ಮತ್ತೊಂದು ಕೃಷ್ಣ ಮೃಗ ಸಾವನ್ನಪ್ಪಿದೆ ಎನ್ನುವಂಥದ್ದು ಗೊತ್ತಾಗ್ತಾ ಇದೆ. ಕೃಷ್ಣ ಮೃಗಗಳ ಆರೋಗ್ಯದಲ್ಲಿ ಏರುಪೇರು ಆಯ್ತು ಅಂದ ಕೂಡಲೇ ಅಲ್ಲಿನ ಮೃಗಾಲಯದ ಸಿಬ್ಬಂದಿ ಏನು ಮಾಡ್ತಾ ಇದ್ರು, ಅಧಿಕಾರಿಗಳು ಏನು ಮಾಡ್ತಾ ಇದ್ರು? ಹಾಗಾದ್ರೆ ಸದ್ಯಕ್ಕಿರುವಂತ ಪ್ರಶ್ನೆ ಇದು. ಒಂದಲ್ಲ ಎರಡಲ್ಲ, ಇಪ್ಪತ್ತೊಂಬತ್ತು ಕೃಷ್ಣ ಮೃಗಗಳು ಸಾವನ್ನಪ್ತಾವೆ ಅಂತ ಹೇಳಿದ್ರೆ ಏನ್ ಮಾಡ್ತಾ ಇದ್ರು ಮೃಗಾಲಯದ ಸಿಬ್ಬಂದಿ? ಮೊದಲ ಹಂತದಲ್ಲಿ ಸಾವನ್ನಪ್ಪಿದ್ದು ಎಂಟು, ಒಂದೇ ದಿವಸ ಇಪ್ಪತ್ತು ಕೃಷ್ಣ ಮೃಗಗಳು ಸಾವನ್ನಪ್ಪುತ್ತವೆ. ನಿನ್ನೆ ರಾತ್ರಿ ಮತ್ತೊಂದು ಸಾವಾಗಿದೆ ಅಲ್ಲಿ. ಇನ್ನು ಉಳಿದಿರೋದು ಕೇವಲ ಒಂಬತ್ತು ಕೃಷ್ಣ ಮೃಗಗಳು ಮಾತ್ರ. ಇವುಗಳಿಗೆ ಆರೈಕೆಯನ್ನ ಮುಂದುವರಿಸಲಾಗಿದೆ. ಒಂದು ಕಾರಣ ಹುಡುಕೋಕ್ ಆಗ್ಲಿಲ್ಲ ಇವ್ರ ಹತ್ರ. ಏನಾಗಿದೆ, ವೈದ್ಯಾಧಿಕಾರಿಗಳು ಏನ್ ಮಾಡ್ತಾ ಇದ್ದಾರೆ ಹಾಗಾದ್ರೆ? ಮೊದಲ ಹಂತದಲ್ಲಿ ನವೆಂಬರ್ ಹದಿಮೂರನೇ ತಾರೀಕು ಎಂಟು ಕೃಷ್ಣ ಮೃಗಗಳು ಸಾವನ್ನಪ್ಪಿದ್ದು. ಗೊತ್ತಿರ್ಲಿಲ್ವಾ ಇವರಿಗೆ ಕೃಷ್ಣ ಮೃಗಗಳ ಆರೋಗ್ಯದಲ್ಲಿ ಏರುಪೇರಾಗ್ತಾ ಇದೆ, ಅವುಗಳ ಅವುಗಳನ್ನ ನೋಡಿಕೊಳ್ಳುವವರು ಯಾರು ಇರ್ಲಿಲ್ವಾ? ಇಲ್ಲಿ ಮುಗ್ಧ ಜೀವಿಗಳ ಜೊತೆಯಲ್ಲಿ ಮೃಗಾಲಯದ ಸಿಬ್ಬಂದಿ, ಅಲ್ಲಿನ ಅಧಿಕಾರಿಗಳು ಚೆಲ್ಲಾಟವಾಡುವಂತ ಕೆಲಸವನ್ನ ಮಾಡಿದ್ದಾರೆ ಎನ್ನುವಂಥದ್ದು ವೆರಿ ಕ್ಲಿಯರ್ ಆಗಿ ಗೊತ್ತಾಗ್ತಾ ಇದೆ. ಸಾರ್ವಜನಿಕರ ಆರೋಪ ಕೂಡ ಇದೆ.